ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಸ್ವಾಗತ ನಮ್ಮ ಕನ್ನಡ ಟ್ರೇಡರ್ ಯೂಟ್ಯೂಬ್ ಚಾನೆಲ್ನಲ್ಲಿ. ಸ್ನೇಹಿತರೆ, ನೀವು ಆಲ್ರೆಡಿ ತಮ್ನೇಲ್ನ ನೋಡ್ಕೊಂಬಿಟ್ಟೆ ಬಂದಿದ್ದೀರಾ. ಸೊ ಇವತ್ತಿನ ಟಾಪಿಕ್ ಯಾವುದ್ರ ಬಗ್ಗೆ ಇರುತ್ತೆ ಅಂತ. ಸೊ ಸ್ನೇಹಿತರೆ, ಮುಂದುವರಿಯೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಇಂಟ್ರೋ, ಅದಾದ ನಂತರ ನಾವು ಮತ್ತೆ ಮುಂದಕ್ಕೆ ವರಿಬಹುದು. ಸ್ನೇಹಿತರೆ, ನಾವು ಮಾರ್ಕೆಟಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ನಮಗೆ ಬರೀ ಜಾಪನೀಸ್ ಕ್ಯಾಂಡಲ್ ಸ್ಟಿಕ್ ಚಾರ್ಟ್ ಆಗಿರಲಿ ಅಥವಾ ಹೈಕೆನಾಶಿ ಚಾರ್ಟ್ ಆಗಿರಲಿ ಅಥವಾ ನಮ್ಮ ಒಂದು ಲೈನ್ ಚಾರ್ಟ್ ಏನಿರುತ್ತೆ, ಬರೀ ಈ ಚಾರ್ಟ್ಗಳು ಅಷ್ಟೇ ಇಂಪಾರ್ಟೆಂಟ್ ಅಲ್ಲ, ಇದಕ್ಕಿಂತಾನೂ ಬೇರೆ ಬೇರೆ ರೀತಿಯಾದ ಚಾರ್ಟ್ಸ್ಗಳು ಸಹ ಇದ್ದಾವೆ. ಸರಿನಾ ಸ್ನೇಹಿತರೆ? ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದೇನು ಅಂತ ಹೇಳಿದ್ರೆ, ನಾವು ರೆಂಕೋ ಚಾರ್ಟ್ ಅಂತ ಹೇಳ್ಬಿಟ್ಟು ಸಹ ಒಂದು ಚಾರ್ಟ್ ಇದೆ. ಆ ಒಂದು ಚಾರ್ಟಿನ ಬಗ್ಗೆ ನಾವಿವತ್ತು ಈ ಒಂದು ವಿಡಿಯೋದಲ್ಲಿ ಮಾತನಾಡಲಿಕ್ಕೆ ಹೊರಡ್ತಾ ಇದ್ದೀವಿ. ಕರೆಕ್ಟಾ ಸ್ನೇಹಿತರೆ? ಆ ರೆಂಕೋ ಚಾರ್ಟ್ನ ಬಗ್ಗೆ ತಿಳ್ಕೊಳ್ಳೋಣ. ಹಾಗೂ ಆ ರೆಂಕೋ ಚಾರ್ಟ್ನ ಬಗ್ಗೆ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಒಂದು ಅದ್ರ ಬಗ್ಗೆ ಒಂದು ಇನ್ಫಾರ್ಮೇಷನ್ನು. ಸ್ನೇಹಿತರೆ, ಈ ರೆಂಕೋ ಚಾರ್ಟ್ ಏನಿದೆ ಇದನ್ನು ಸಹ ಡೆವಲಪ್ ಮಾಡಿರ್ತಕ್ಕಂಥವ್ರು ಈ ಜಾಪನೀಸ್ಗಳೇ. ಇವ್ರು ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ಉದಾಹರಣೆಗೆ ಇವಾಗ ಒಂದು 100 ಅಕ್ಕಿ ಮೂಟೆ ಇತ್ತು ಅಂತ ಹೇಳಿದ್ರೆ ಅದರಲ್ಲಿ ಒಂದೊಂದಾಗಿ ಎಣಿಸ್ಕೊಂತ ಕೂತ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಸೊ ಏನು ಮಾಡೋರು, ಒಂದು 100 ಅಕ್ಕಿ ಮೂಟೆಯಲ್ಲಿ ಒಂದು ಮೂಟೆ ಹೋದ ತಕ್ಷಣ ಒಂದು ಇಟ್ಟಿಗೆ ಅಂತ ಇಡೋದು, 2 ಮೂಟೆ ಹೋದರೆ ಇನ್ನೊಂದು ಇಟ್ಟಿಗೆ ಅಂತ ಇಡೋದು, 3 ಮೂಟೆ ಹೋದರೆ 3 ಇಟ್ಟಿಗೆಗಳನ್ನು ಇಡ್ತಕ್ಕಂತಹದ್ದು. ಸೊ ಈ ರೀತಿಯಾಗಿ ಮಾಡಿದಂತಹ ಒಂದು ಸ್ಟ್ರಾಟಜಿನ ನಾವಿವತ್ತು, ಅಥವಾ ಈ ರೀತಿಯಾಗಿ ಮಾಡಿದಂತಹ ಒಂದು ಚಾರ್ಟಿಂಗ್ ಸಿಸ್ಟಮ್ನ ನಾವಿವತ್ತು ಡಿಸ್ಕಸ್ ಮಾಡೋಣ. ಅಂದರೆ ರೆಂಗ ಅಂತ ಹೇಳಿದ್ರೆ ಏನು, ಇದು ಅರ್ಥ ಬ್ರಿಕ್ಸ್ ಅಂತ, ಸರಿನಾ? ಸೊ ಇದು ಮೂವ್ ಆಗಬೇಕಾದ್ರೆ ಒಂದು 45 ಡಿಗ್ರಿಯಲ್ಲಿ ಮೂವ್ ಆಗ್ತಾ ಇರುತ್ತೆ. ಸ್ನೇಹಿತರೆ, ಈ ರೆಂಕೋ ಚಾರ್ಟ್ಸಲ್ಲಿ ಏನಿರುತ್ತೆ ಅಂದರೆ, ಬೇಸಿಕಲಿ ನಾವು ಒಂದು ಏನು ಪ್ರೈಸ್ನ ಫಿಕ್ಸ್ ಮಾಡಿರ್ತೀವಿ. ಅಂದರೆ 10 ಪಾಯಿಂಟ್ಗಳ ಮೂವ್ಮೆಂಟ್ ಬಂದಾಗ ಒಂದು ಬ್ರಿಕ್ ರೆಡಿ ಆಗಬೇಕು ಅಂತ, ಅಥವಾ ಒಂದು 20 ಪಾಯಿಂಟ್ಗಳ ಮೂವ್ಮೆಂಟ್ ಆದಾಗ ಒಂದು ಬ್ರಿಕ್ ರೆಡಿ ಆಗಬೇಕು ಅಂದರೆ, ಅಥವಾ ಒಂದು 30 ಪಾಯಿಂಟ್ಗಳು ಅಥವಾ ಒಂದು 40 ಪಾಯಿಂಟ್ಗಳ ಒಂದು ಮೂವ್ಮೆಂಟ್ ಬಂದಾಗ ಒಂದು ಬ್ರಿಕ್ ರೆಡಿ ಆಗಬೇಕು ಅಂತ ಹೇಳಿದ್ರೆ ನಾವೇನು ಮಾಡ್ತೀವಿ, ಅದರ ಒಂದು ಸೆಟ್ಟಿಂಗ್ಸ್ ಏನಿರುತ್ತೆ ಆ ಒಂದು ಸೆಟ್ಟಿಂಗ್ಸ್ನ ನಾವು ಮಾಡಿರ್ತೀವಿ. ಕರೆಕ್ಟಾ ಸ್ನೇಹಿತರೆ? ಇವಾಗ ನಾವು ಚಾರ್ಟಲ್ಲಿ ಹೋಗ್ಬಿಟ್ಟು ಅದ್ರ ಬಗ್ಗೆನೇ ತಿಳ್ಕೊಳ್ಳೋಣ. ಹಾಗೂ ಸ್ನೇಹಿತರೆ, ನಾವು ಚಾರ್ಟಲ್ಲಿ ಹೋಗೋದಕ್ಕಿಂತ ಮುಂಚೆ ಏನು ಮಾಡಬೇಕಾಗತ್ತೆ ಅಂತ ಹೇಳಿದ್ರೆ, ಇಲ್ಲಿ ಕೆಲವೊಂದು ಇನ್ಫಾರ್ಮೇಷನ್ಸ್ಗಳನ್ನು ನಾವು ಅರ್ಥ ಮಾಡ್ಕೋಬೇಕು. ಸ್ನೇಹಿತರೆ, ರೆಂಕೋ ಚಾರ್ಟ್ ಅನ್ನೋದೇನಿದೆ ಇದು ಒಂದು ತುಂಬಾ ಒಂದು ಪವರ್ಫುಲ್ ಚಾರ್ಟಿಂಗ್ ಸಿಸ್ಟಮ್ ಅಂತಲೇ ಹೇಳ್ಬೋದು.
ಇದರ ಒಂದು ಬೇಸಿಕ್ ವಿಡಿಯೋ ಏನಿದೆ, ಆ ಒಂದು ಬೇಸಿಕ್ ಇನ್ಫಾರ್ಮೇಷನ್ ನಾನು ಇಲ್ಲಿ ಕೊಡ್ತಾ ಇದ್ದೀನಿ. ಇದ್ರ ಬಗ್ಗೆ ಒಂದು ಸ್ಟ್ರಾಟಜೀಸ್ನ ಡೆವಲಪ್ ಮಾಡಬೇಕು ಅಥವಾ ಕಲಿಬೇಕು ಅನ್ನೋದಿದ್ರೆ ಖಂಡಿತವಾಗ್ಲೂ ನಮ್ಮನ್ನು ನೀವು ಸಂಪರ್ಕಿಸಬಹುದು. ಕರೆಕ್ಟಾ ಸ್ನೇಹಿತರೆ? ನೀವು ಸ್ಟಾಕ್ ಮಾರ್ಕೆಟಲ್ಲಿ ಕಲಿಬೇಕು, ನೀವು ಸ್ಟಾಕ್ ಮಾರ್ಕೆಟಲ್ಲಿ ದುಡ್ಡು ಮಾಡಬೇಕು, ನೀವು ಸಹ ಸ್ಟಾಕ್ ಮಾರ್ಕೆಟಿಂದ ಒಂದು ಸೆಕೆಂಡರಿ ಸೋರ್ಸ್ ಆಫ್ ಇನ್ಕಮ್ನ ಪಡಿಬೇಕು ಅಂತ ನಿಮ್ಮ ಮನಸ್ಸಿನಲ್ಲಿದ್ದರೆ, ಅಥವಾ ನೀವು ನಿಮ್ಮ ಫಿನಾನ್ಷಿಯಲ್ ಕಮಿಟ್ಮೆಂಟ್ಸ್ನ ಫುಲ್ಫಿಲ್ ಮಾಡಬೇಕು ಅಂತ ನಿಮ್ಮ ಮನಸ್ಸಿನಲ್ಲಿದ್ದರೆ, ನಮ್ಮ ಒಂದು ಟ್ರೈನಿಂಗ್ ಬ್ಯಾಚ್ ಸ್ಟಾರ್ಟ್ ಆಗಿದೆ. ಕಾಲ್ ಮಾಡಿ, ನಂಬರ್ ಆಲ್ರೆಡಿ ಡಿಸ್ಪ್ಲೇಯಲ್ಲಿ ಹೋಗಿದೆ, ಡಿಸ್ಕ್ರಿಪ್ಷನಲ್ಲೂ ಇದೆ. ಹಾಗೂ ಸ್ನೇಹಿತರ, ಚಾನಲ್ಗೆ ಫಸ್ಟ್ ಟೈಮ್ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಲೈಕ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹಾಗೂ ಸ್ನೇಹಿತರೆ, ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಅವ್ರ ಜೊತೆಲಿ ವಿಡಿಯೋನ ಶೇರ್ ಮಾಡಿ. ಹಾಗೂ ಸ್ನೇಹಿತರೆ, ಮಿಸ್ ಔಟ್ ಆಗೋದಕ್ಕಿಂತ ಮುಂಚೆ ಲೈಕ್ ಮಾಡಿ. ಹಾಗೂ ನಮ್ಮ ಒಂದು ಟೆಲಿಗ್ರಾಮ್ ಚಾನಲ್ಗೆ ಸಹ ಜಾಯಿನ್ ಆಗಿ, ಸರಿನಾ ಸ್ನೇಹಿತರೆ? ಇದು ನಮ್ಮ ರೆಂಕೋ ಚಾರ್ಟ್. ಈ ರೆಂಕೋ ಚಾರ್ಟು ನಾವು ಸೆಟ್ಟಿಂಗ್ಸನ್ನು ಮಾಡಬೇಕಾಗಿದೆ. ನಾನಿಲ್ಲಿ ಏನು ಸೆಟ್ಟಿಂಗ್ಸ್ ಮಾಡಿದ್ದೀನಿ ಅಂದರೆ, ಪ್ರತಿ ಒಂದು 10 ಪಾಯಿಂಟಿಗೆ ಒಂದು ಬ್ರಿಕ್ ಬರುತ್ತೆ. ಅಂದರೆ ಬ್ಯಾಂಕ್ನಿಫ್ಟಿ ಅಥವಾ ನಿಫ್ಟಿಯಲ್ಲಿ 10 ಪಾಯಿಂಟ್ಗಳ ಮೂಮೆಂಟ್ ಆದರೆ ನಮಗೆ ಒಂದು ಹೊಸ ಇಟ್ಟಿಗೆ ಬರುತ್ತೆ. ಇಲ್ಲಿ ನಾನು ಮಾಡಿರೋದೇನು ಅಂತ ಹೇಳಿದ್ರೆ, 10 ಪಾಯಿಂಟ್ಗಳದ್ದು ಬ್ರಿಕ್ಸ್ನ ಕ್ರಿಯೇಟ್ ಮಾಡೋದಕ್ಕೆ ಹಾಕಿದ್ದೀನಿ. ಅದ್ರ ಜೊತೆ ಜೊತೆಯಲ್ಲಿ ನಾನು ಸೆಲೆಕ್ಟ್ ಮಾಡಿರ್ತಕ್ಕಂಥ ಸ್ಟಾಕ್ ಬಂದ್ಬಿಟ್ಟು ಯಾವುದು ಅಂದರೆ ಬ್ಯಾಂಕ್ನಿಫ್ಟಿ ಸ್ಪಾಟ್, ಸರಿನಾ ಸ್ನೇಹಿತರೆ? ನಾವಿಲ್ಲಿ ಬ್ಯಾಂಕ್ನಿಫ್ಟಿ ಸ್ಪಾಟಲ್ಲಿ ನೋಡಿದ್ದೀವಿ. ಇದನ್ನು ಟ್ರೇಡ್ ಮಾಡೋದು ಹೇಗೆ ಸರ್ ಅಂತ ಹೇಳಿದ್ರೆ, ನಮಗೆ ಉದಾಹರಣೆಗೆ ಇವಾಗ ಮಾರ್ಕೆಟಲ್ಲಿ ಒಂದು ರೆಡ್ ಮೂಮೆಂಟ್ ಬಂದಿದೆ, ಒಂದು ರೆಡ್ ಕನ್ಸಿಸ್ಟೆಂಟಾಗಿ ಒಂದು ರೆಡ್ ಕ್ಯಾಂಡಲ್ ಬಂದಿದೆ. ಅದಾದ ನಂತರ ಒಂದು ಫಸ್ಟ್ ಗ್ರೀನ್ ಕ್ಯಾಂಡಲ್ ಬಂತು ಅಂತ ಹೇಳಿದ್ರೆ, ಇಲ್ಲಿ ನೋಡಿ ಸ್ನೇಹಿತರೆ, ನಾನು ತೋರಿಸ್ತಾ ಇದ್ದೀನಿ ನಿಮಗೆ ಚಾರ್ಟಲ್ಲಿ. ಇಲ್ಲಿ ನನಗೆ ಫಸ್ಟ್ ಕ್ಯಾಂಡ್ಲು ಒಂದು ಗ್ರೀನ್ ಕ್ಯಾಂಡಲ್ ಗ್ರೀನ್ ಬ್ರಿಕ್ ಬಂತು ಅಂದರೆ ನಾನೇನು ಮಾಡ್ಬೋದು, ಈ ಒಂದು ಪಾಯಿಂಟಲ್ಲಿ ಎಂಟ್ರಿನ ತೊಗೊಂಡ್ಬಿಟ್ಟು ನನ್ನ ಸ್ಟಾಪ್ ಲಾಸ್ ಎಲ್ಲಿಗಿರಬೇಕು, ಈ ನನ್ನ ರೆಡ್ ಬ್ರಿಕ್ಕಿನ ಕೆಳಗಡೆ ನನ್ನ ಸ್ಟಾಪ್ ಲಾಸ್ ಇರಬೇಕು, ಸರಿನಾ? ಈ ರೆಡ್ ಬ್ರಿಕ್ ಏನಿದೆಯಲ್ಲ, ಈ ರೆಡ್ ಬ್ರಿಕ್ನ ಕೆಳಗಡೆ ನನ್ನ ಸ್ಟಾಪ್ ಲಾಸ್ ಇರಬೇಕು. ಮತ್ತು ಈ ಒಂದು green brick, first green brick ಆದಮೇಲೆ ನಾವು ನಮ್ಮ ಒಂದು ಬೈ ಪೊಸಿಷನ್ನ ಕ್ರಿಯೇಟ್ ಮಾಡ್ಕೊಂಡು ಇಟ್ಕೋಬೇಕು. ಹಾಗೂ ಸ್ನೇಹಿತರೆ, ಇದರಲ್ಲಿ ನಾವು ನಮ್ಮ ಒಂದು ಟ್ರೇಲಿಂಗ್ ಸ್ಟಾಪ್ ಲಾಸ್ನ ಸಹ ಮಾಡ್ತಾ ಹೋಗ್ಬೋದು. ಅದನ್ನು ಯಾವ ರೀತಿ ಮಾಡೋದು, ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ತಿಳ್ಕೊಬೇಕು ಅಂತ ಹೇಳಿದ್ರೆ ವಿಡಿಯೋನ ಲೈಕ್ ಮಾಡಿ. ಈ ವಿಡಿಯೋದ ಟಾರ್ಗೆಟ್ ಬಂದುಬಿಟ್ಟು 100 ಲೈಕ್ಸು. ಈ 100 ಲೈಕ್ಸ್ ಬಂತು ಅಂತ ಹೇಳಿದ್ರೆ ಇದರ ನೆಕ್ಸ್ಟ್ ವರ್ಷನ್ ಏನೋ ವಿಡಿಯೋ ಇದೆ, ಅದನ್ನು ನಾನು ತೊಗೊಂಬರ್ತೀನಿ ಸ್ನೇಹಿತರೆ, ಕರೆಕ್ಟಾ ಸ್ನೇಹಿತರೆ? ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಇರ್ಬೋದು, ನಮಗೆ ಬ್ರಿಕ್ ಏನಿದೆ ಅಂತ ಹೇಳಿದ್ರೆ, ಈ ಬ್ರಿಕ್ ನಾವು ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಪ್ರೈಸ್ ಮೂಮೆಂಟ್ ಬರ್ತಾ ಇದೆ. ಈ ಪ್ರೈಸ್ ಮೂಮೆಂಟಲ್ಲಿ ನನಗೆ ಅಂದರೆ 37,226 ರೂಪಾಯಿ ಒಂದು ಸ್ಟಾಪ್ ಲಾಸ್ ಇಟ್ಕೊಂಡು ನಾನು 37,310 ರೂಪಾಯಿ ಈ ಒಂದು ಬ್ರಿಕ್ ಆದಮೇಲೆ ನಾನು ಎಂಟ್ರಿ ಮಾಡಿದೆ ಅಂತ ಹೇಳಿದ್ರೆ ನನಗೆ ಒಂದು ಒಳ್ಳೆ ರ್ಯಾಲಿ ಸಿಕ್ಕಿದೆ.
ಹೌದು ಸ್ನೇಹಿತರೆ, ನಾವು ನೋಡ್ತಾ ಇರ್ಬೋದು ನಮಗೆ ಎಲ್ಲಿವರೆಗೂ ಬಂದಿದೆ ಅಂತ ಹೇಳಿದ್ರೆ ಈ ಒಂದು ಫಸ್ಟ್ ರೆಡ್ ಬ್ರಿಕ್ ಬಂದಮೇಲೆ ನಾನು ಎಕ್ಸಿಟ್ ಆಗ್ತೀನಿ. ಅಂದರೆ 37,459, 37,459 ಎಕ್ಸಿಟು, 37,312 ನಮ್ಮ ಎಂಟ್ರಿ ಆಗಿದೆ. ಕರೆಕ್ಟಾ ಸ್ನೇಹಿತರೆ? ನೋಡಿ ಎಷ್ಟು ಕ್ಲೀನಾಗಿ ನಮಗಿಲ್ಲಿ ಮೂಮೆಂಟ್ ಬಂದಿದೆ. ಈ ರೀತಿಯಾಗಿ ನಾವು ಇದನ್ನು ಟ್ರೇಡಿಂಗ್ನ ಮಾಡಬಹುದು. ಇನ್ನು ನಾವು ಇಲ್ಲಿ ನೋಡಿದ್ವಿ ಅಂತ ಹೇಳಿದ್ರೆ, ಇಲ್ಲಿ ನೋಡಿ ಸ್ನೇಹಿತರೆ, ನನಗೆ ಎರಡು ಬ್ರಿಕ್ಸ್ ಬಂದಿದೆ. ನನ್ನ ಸ್ಟಾಪ್ ಲಾಸ್ನ ಮೂವ್ ಮಾಡಿದೆ ಪ್ರೀವಿಯಸ್ ಬ್ರಿಕ್ಕಿಗೆ. ಅದಾದ ನಂತರ ನನ್ನ ಸ್ಟಾಪ್ ಲಾಸ್ ಹಿಟ್ಟಾಯಿತು. ಅದಾದ ನಂತರ ನನಗೇನಾಯಿತು, ಮಾರ್ಕೆಟು ಬೀಳೋದಕ್ಕೆ ಪ್ರಾರಂಭವಾಯಿತು. ನನಗೆ ಒಂದು ಫಸ್ಟ್ ರೆಡ್ ಬ್ರಿಕ್ ಕಾಣಿಸ್ತು. ನನ್ನ ಫಸ್ಟ್ ರೆಡ್ ಬ್ರಿಕ್ ಕಾಣಿಸಿದ ತಕ್ಷಣ ನಾನೇನು ಮಾಡಿದೆ, ನನ್ನ ಗ್ರೀನ್ ಬ್ರಿಕ್ನ ಸ್ಟಾಪ್ ಲಾಸ್ ಆಗಿ ಇಟ್ಕೊಂಡೆ. ಈ ಸೆಕೆಂಡ್ ಬ್ರಿಕ್ಕಲ್ಲಿ ನಾನು ಒಂದು ಸೆಲ್ ಎಂಟ್ರಿನ ತೊಗೊಂಡೆ. ಅಲ್ಲಿಂದ ನನಗೆ ಮಾರ್ಕೆಟು ಎಲ್ಲಿವರೆಗೂ ಬಂದಿದೆ ಅಂತ ಹೇಳಿದ್ರೆ ನಾವಿಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಈ ಒಂದು ಪಾಯಿಂಟಿಂದ ಅಂತ ಹೇಳಿದ್ರೆ 37,620 ರೂಪಾಯಿಂದ 37,620 ರೂಪಾಯಿಂದ 37,310. ಸ್ನೇಹಿತರೆ, ಆಲ್ಮೋಸ್ಟ್ 300 ಪಾಯಿಂಟು ಡೆಲ್ಟಾ 0.5 ಇದೆ ಅಂತ ಹೇಳಿದ್ರೆ 150 ಪಾಯಿಂಟ್ಗಳು ಮೂವ್ಮೆಂಟ್ ಆಗಿದೆ. 150 ಇಂಟು 25 ಲೆಕ್ಕ ನಿಮಗೆ ಗೊತ್ತಾಗ್ತಾ ಇದೆ, ಕರೆಕ್ಟಾ ಸ್ನೇಹಿತರೆ? ಇದು ನಾವು ನಮ್ಮ ಒಂದು ರೆಂಕೋ ಚಾರ್ಟ್ನ ಟ್ರೇಡ್ ಮಾಡುವಂತಹ ಒಂದು ಪದ್ಧತಿ, ಕರೆಕ್ಟಾ? ಇಲ್ಲಿ ನೋಡಿ, ಈ ಒಂದು ಪಾಯಿಂಟಲ್ಲಿ ಅಂದರೆ ಫಸ್ಟು ರೆಡ್ ಬಂದಿರೋದು ಎಲ್ಲಿ ನನಗೆ, ಇಲ್ಲಿ ನೋಡಿ, ಈ ಒಂದು ಪಾಯಿಂಟಲ್ಲಿ ಫಸ್ಟು ರೆಡ್ ಬಂದು ಸೆಕೆಂಡ್ ರೆಡ್ಡಿಗೆ ನಾನು ಸೆಲ್ ಪೊಸಿಷನ್ ತೊಗೊತೀನಿ ಅಂದರೆ 37,618 ಆಗಿದೆ. ಇದಾದ ನಂತರ ಮಾರ್ಕೆಟು ಕೆಳಗಡೆ ಬೀಳೋದಕ್ಕೆ ಪ್ರಾರಂಭವಾಗಿರೋದು. ಇಲ್ಲಿಂದ ನಾನು ನನ್ನ ಫಸ್ಟ್ ಗ್ರೀನ್ ಬ್ರಿಕ್ ಯಾವಾಗ ಬರುತ್ತೆ ಅಲ್ಲಿಗೆ ಎಕ್ಸಿಟ್ ಆಗ್ತೀನಿ. ಅಂದರೆ ಸ್ನೇಹಿತರೆ, ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಏನು ಅಂತ ಹೇಳಿದ್ರೆ ಆಲ್ಮೋಸ್ಟು 300 ಪಾಯಿಂಟ್ಗಳಷ್ಟು ನಮಗಿಲ್ಲಿ ಪ್ರಾಫಿಟ್ ಬಂದಿರತಕ್ಕಂತಹದ್ದು, ಕರೆಕ್ಟಾ? ನಾನಿಲ್ಲಿ PE ತೊಗೊಂಡಿದ್ದೆ ಅಂತ ಹೇಳಿದ್ರೆ ಇಲ್ಲಿಂದ ಇಲ್ಲಿವರೆಗೂ ನನಗೆ ಒಂದು ಮೂಮೆಂಟ್ ಬಂದಿರುತ್ತೆ ಸ್ನೇಹಿತರೆ. ಇದು ನಾವು ಬ್ಯಾಂಕ್ ನಿಫ್ಟಿಯಲ್ಲಿ ಒಂದು ಅನಲೈಸ್ ಮಾಡಿದಂತಹ ಒಂದು ರೆಂಕೋ ಚಾರ್ಟ್ನ ಡೀಟೇಲ್ಸು ಸ್ನೇಹಿತರೆ. ಇದೇ ರೀತಿ ರೆಗ್ಯುಲರ್ ಆಗಿ ವೀಡಿಯೋಸ್ ಬರ್ತಾ ಇರುತ್ತೆ. ಇದೇ ರೀತಿಯಾದ ರೆಗ್ಯುಲರ್ ವೀಡಿಯೋಸ್ ನಿಮಗೆ ಬೇಕು ಅನ್ನೋದಾದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ನೀವು ಸ್ಟಾಕ್ ಮಾರ್ಕೆಟ್ನ ಕಲಿಬೇಕು ಅಂತ ಹೇಳಿದ್ರೆ ಇದೇ ರೀತಿಯಾದ ಹಲವಾರು ಇನ್ಫಾರ್ಮೇಷನ್ಸ್ ನಿಮಗೆ ಬೇಕು, ನೀವು ಸಹ ಒಂದು ಫಿನಾನ್ಷಿಯಲ್ ಫ್ರೀಡಮ್ ತೊಗೋಬೇಕು ಅನ್ನೋಂಗಿದ್ರೆ ದಯವಿಟ್ಟು ನಂಬರ್ ಡಿಸ್ಕ್ರಿಪ್ಷನಲ್ಲಿದೆ, ಕರೆ ಮಾಡಬಹುದು. ನಮ್ಮ Classes ಸ್ಟಾರ್ಟ್ ಆಗುತ್ತೆ ಶೀಘ್ರದಲ್ಲೇ, ನೀವು ಸಹ ಎನ್ರೋಲ್ ಮಾಡ್ಕೋಬಹುದು ಸ್ನೇಹಿತರೆ. ಇದನ್ನು ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ಹಾಗೂ ಸ್ನೇಹಿತರೆ, ಜೈ ಕರ್ನಾಟಕ.